ಊಟಕ್ಕೆ.
ಅವಾಗ ಇನ್ನೊಂದು ಮಾತು ಹೇಳ್ತಾನ ಬಸವಣ್ಣ, ಶ್ರೀರಾಮಚಂದ್ರನ್ಕಿಂತ ಮುಂದೆ ಹೋಗ್ಯಾನತ್ರಿ ಬಸವಣ್ಣ. ಯಾವ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಆಗ್ಯಾನ.
ಹ್ಯಾಂಗ್ರಿ ಅದು? ಹೌದು.
ಅವ ಹೆಂಡತಿಗಾಗಿ ಗಿಡ ಗಿಡ ತಿರುಗ್ಯಾನ ರಾಮಚಂದ್ರ.
ಹೌದಲ್ರಿ.
ಯಾರು? ಶ್ರೀರಾಮ.
ಶ್ರೀರಾಮಚಂದ್ರ.
ಶ್ರೀರಾಮಚಂದ್ರ ಹೆಂಡತಿ ಹುಡುಕಾಡ್ಲಾಕ ಗಿಡ ಗಿಡ ತಿರುಗಾಡಿದ್ರೆ ಬಸವಣ್ಣ ಅವರು ಆ ರಾಮನಿಗಿಂತ ಮುಂದೊಂದು ಹೆಜ್ಜೆ ಇಟ್ಟಾರತ್ತ.
ಏನ್ ಹೇಳ್ಯಾರ ಮಾತಾ? ಹ್ಯಾಂಗದು? ಎದ್ರ ಸಲುವಾಗಿ?
ಅವಾಗ ಹೇಳ್ತಾರೆ ಬಸವಣ್ಣನವರು, ಎನ್ನ ಮಾಡಿಕೊಂಡ ಹೆಂಡತಿ ಇನ್ನೊಬ್ಬರ ಕೈ ಹಿಡಿದ ಕೂಡಲಿ ದಾಸೋಗ ಬಿಡಲಾರೆ.
ನೋಡ್ರಿ, ಇದಕ್ಕತ್ತಾರ ನಿರ್ಮೋಹ.
ಏನಂತಾರದು?
ಹೆಂಡತಿ ಮೇಲೆ ಮೋಹ ಅನ್ನೋದೇ ಇಲ್ಲ.
ಅದೇನ್ರಿ? ಎನ್ನ ಮಾಡಿಕೊಂಡ ಹೆಂಡತಿ ಇನ್ನೊಬ್ಬರ ಕೈ ಹಿಡಿದ ಕೂಡಲಿ ದಾಸೋಗ ಬಿಡಲಾರೆ. ನನಗೆ ಹುಟ್ಟಿದ ಮಕ್ಕಳು ಒಂಬತ್ತು ತುಕಡಿ ಮಾಡಿ ನನ್ನ ಮುಂದೆ ಕಡಿಯಲಿ ದಾಸೋಗ ಬಿಡಲಾರೆ.
ಹೌದು ಹೌದು.
ಎದರ ಮ್ಯಾಗದ್ರಿ?
ಮೋಹ ಅನ್ನೋದೇ ಇಲ್ಲ.
ನಮ್ಮ ದೇಶವನ್ನು, ನಮ್ಮ ಭಾರತ ದೇಶವನ್ನು ಬಿಟ್ಟು ಇನ್ನೊಂದು ದೇಶದೊಳಗೆ ಒಂದು ಪುತ್ಳಾದ ಝೇಂಡಾ ಹಾರ್ತದಂದ್ರೆ ಎಂತ ಶಕ್ತಿ ಇದ್ದಿರ್ಬೇಕು ಅವರಲ್ಲಿ.
ನಿರ್ಮೋಹದಲ್ಲಿ.
ಅಲ್ಲಿ ನಿರ್ಮವಾದ. ಅದಕ್ಕೆ ವಿಷಯಗಳನ್ನು ಏನಿರ್ಬೇಕು, ಅದಕ್ಕೆ ಎತ್ ಎದಕ್ಕೆ ಅನುಸರಿಸಿ.